ಹೀಗೆ ಒಬ್ಬ ಹುಡುಗ ಒಂದು ಇಂಟರ್ವ್ಯೂಗೆ ಹೋಗ್ತಿದ್ದ ಇಂಟರ್ವ್ಯೂ ಹೋಗ್ಬೇಕು ಮುಂಚೆ ನಾನು ಅನ್ಕೊಂತಾನೆ ಇವಾಗ ಇಂಟರ್ವ್ಯೂ ನಲ್ಲಿ ಸೆಲೆಕ್ಟ್ ಆಗ್ಬಿಟ್ರೆ ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗ್ಬಿಡ್ಬೋದು ಅಪ್ಪ ಅಮ್ಮನ್ ಕಾಟಾನೆ ಇರಲ್ಲ ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾರೆ ಅಂತ ಇಂಟರ್ವ್ಯೂ ಹೋಗ್ತಾನೆ ಸೊ ಅವ್ನ ಇಂಟರ್ವ್ಯೂ ನ ಆಫೀಸಿಗೆ ಹಾಗೆ ಆ ಆಫೀಸ್ ನ ಎಂಟ್ರೆನ್ಸ್ ಅಲ್ಲಿ ಒಂದು ಲೈಟ್ ಉರಿತಿರುತ್ತೆ ಸೊ ಅವನಿಗೆ ಅವ್ರ ತಾಯಿ ಹೇಳಿದ ನೆನಪಾಗುತ್ತೆ ಎಲ್ಲಾರು ಬೆಳಗಿನ ಜಾವ ಲೈಟ್ ಉರಿತಿದ್ರೆ ಸ್ವಿಚ್ ಆಫ್ ಮಾಡದ್ ಕಲಿ ಅಂದ್ರೆ ಸಣ್ಣ ವಯಸ್ಸಿಂದ ಅವ್ರ ತಾಯಿ ಹೇಳ್ಕೊಟ್ಟಿರ್ತಾರೆ ಸೊ ಅದು ನೆನಪಾಗುತ್ತೆ ಹೋಗಿ ಆ ಸ್ವಿಚ್ ಆಫ್ ಮಾಡ್ತಾನೆ ಸೊ ಅವ್ನು ನಡ್ಕೊಂಡು ಹೋಗ್ತಾರೆ ಕಾರಿಡಾರ್ ಅಲ್ಲಿ ಒಂದು ಡಸ್ಟ್ಬಿನ್ ಬಿದ್ದಿರುತ್ತೆ ಅದರಿಂದ ಒಂದಷ್ಟು ಕಸ ಕೆಳಗ್ ಬಿದ್ದಿರುತ್ತೆ ಸೊ ನೀವ್ ಅವ್ರ ಅಪ್ಪ ಹೇಳಿದ ನೆನಪಾಗುತ್ತೆ ಕಸ ನೀನ್ ಗುಡ್ಸಲ್ಲ ಮನೆಯಲ್ಲಿ ನೀವು ಅಮ್ಮ ಗುಡ್ಸೋದು ನೀಟಾಗಿ ಇಟ್ಕೊ ಮನೇನ ಅಂತ ಒಂದ್ ತಕ್ಷಣ ಅದ್ರಲ್ಲಿ ಇತ್ತು ಕಸಾನೆ ಎತ್ತಿ ಡಸ್ಟ್ಬಿನ್ ಹಾಕಿ ಮುಂದೆ ಹೋಗ್ತಾನೆ ಅಲ್ಲೊಂದು ಫಿಲ್ಟರ್ ಇಂದ ನೀರ್ ಸೋರ್ತಿರೋದು ತಕ್ಷಣ ಅವ್ರ ಅಮ್ಮ ಹೇಳಿದವ್ನ ನೆನಪಾಗುತ್ತೆ ನೀರ್ ವೇಸ್ಟ್ ಮಾಡ್ಬಾರ್ದು ಅಂತ ಸೊ ತಕ್ಷಣ ಹೋಗೋದನ್ನ ಆಫ್ ಮಾಡ್ತಾನೆ ಸರಿ ಅಂತ ಇವನು ಇಂಟರ್ವ್ಯೂ ಒಳಗ್ ಹೋಗ್ತಾನೆ ಫೈಲ್ ನ ಹಿಂಗ್ ಕೊಡ್ತಾನೆ ಅವ್ರು ಫೈಲ್ ನೆಸ್ಕೊಂಡು ಹಿಂಗ್ ಸೈಡ್ಗೆ ಇಟ್ಟು ಯುವ ಆರ್ ಸೆಲೆಕ್ಟೆಡ್ ಯಾವಾಗಿಂದ ಕೆಲ್ಸಕ್ ಪಡ್ತಿಯಾ ಅಂತ ಹೇಳ್ತಾರೆ ಇವನಿಗೆ ಗಾಬರಿ ಆಗ್ಬಿಡುತ್ತೆ ಒಂದ್ ಪ್ರಶ್ನೆನೂ ಕೇಳಲಿಲ್ಲ ಯಾಕೆ ಸಾರ್ ಅಂತ ಕೇಳಿದಾಗ ಅವ್ರು ಹೇಳ್ತಾರಂತೆ ಇವತ್ತಿಲ್ ಯಾವ ಇಂಟರ್ವ್ಯೂ ಇರ್ಲಿಲ್ಲ ನಾವು ಬರೀ ಸಿ ಕ್ಯಾಮೆರಾ ನೋಡ್ದಾಗ ಕೂತಿದ್ವಿ ಅಲ್ಲಿ ಹೊರಗಡೆ ಒಂದ್ ಲೈಟ್ ಆನ್ ಮಾಡಿದ್ವಿ ಕಾರಿಡಾರ್ ಅಲ್ಲಿ ಕಸ ಹಾಕಿದ್ವಿ ಅಲ್ಲಿ ನೀರ್ ಸೋರೋ ತರ ಇಟ್ಟಿದ್ವಿ ಯಾರು ಲೈಟ್ ನ ಆಫ್ ಮಾಡಿ ಕಸನ ಡೆಸ್ಟ್ ಗೆ ಹಾಕಿ ಆ ಸೋರ್ತಿರೋ ನೀರಿನ ನ ಆಫ್ ಮಾಡ್ತಾರೋ ಅವರೇ ಸೆಲೆಕ್ಟೆಡ್ ಅಂತ ನಾವು ಹುಡುಕ್ತಿದ್ವಿ ಯಾಕಂದ್ರೆ ಯಾರು ಇಲ್ಲಿ ಕೆಲ್ಸಕ್ಕೆ ಪಡ್ತಾರೋ ಅವ್ರ ಕೆಲಸಕ್ಕೆ ಸೇರೋದಿಂತ ಮುಂಚೆನೆ ಈ ಒಂದು ಆಫೀಸ್ ನನಗೆ ಸೇರುತ್ತೆ ಅನ್ನುವಂತ ಒಂದು ಮನಸ್ಥಿತಿ ಇರುತ್ತೋ ಅವರಿಗೆ ಕೆಲಸ ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ವಿ ಅಂತ ಜೀವನದಲ್ಲಿ ನಾವ್ ಎಷ್ಟೋ ಸಲ ಅನ್ಕೊಂತಿರ್ತೀವಿ ನಮ್ಮ ಅಪ್ಪ ಅಮ್ಮ ನನಗೆ ಬೈತಾರೆ ಫ್ರೀಡಮ್ ಇಲ್ಲ ಅಂತ ಬಟ್ ಆ ತಂದೆ ತಾಯಿ ಕೊಟ್ಟಿರುವಂತಹ ಸಂಸ್ಕಾರನೇ ನಮಗೆ